ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಟೊಮೊಟೊ ಗೊಜ್ಜು ರೆಸಿಪಿ ತೋರಿಸ್ತಾ ಇದ್ದೀನಿ. ಟೊಮೊಟೊ ಪಲ್ಯ ಅಥವಾ ಟೊಮೊಟೊ ಗೊಜ್ಜು ಹೀಗೆ ಕರೀತಾರೆ ಇದಕ್ಕೆ. ನಾವು ಟೊಮೊಟೊ ಪಲ್ಯ ಅಂತೀವಿ. ಟೊಮೊಟೊ ಹಣ್ಣಿನ ಸೀಸನ್ ಇದು. ಈ ಸಮ್ಮರಲ್ಲಿ ಸ್ವಲ್ಪ ಟೊಮೊಟೊ ಬೆಲೆ ಕಡಿಮೆ ಇರುತ್ತೆ. ಹಾಗಾಗಿ ನಾನು ಇದನ್ನು ಮಾಡಿದ್ದೆ. ನನ್ನ ಮಗನಿಗೆ ಇಷ್ಟವಾದದ್ದು, ಅವನು ಕೇಳಿದ್ದ. ಹಾಗಾಗಿ ಈ ವಿಡಿಯೋ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಕಡಾಯಿ ಇಟ್ಬಿಟ್ಟು ಸ್ವಲ್ಪ ಒಂದು ಮೂರ್ನಾಲ್ಕು ಸ್ಪೂನ್ ಎಣ್ಣೆ ಹಾಕಿ, ಇದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕು. ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ, ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿಯಷ್ಟು ಹಾಕಿದ್ದೀನಿ. ಬೆಳ್ಳುಳ್ಳಿನೂ ಜಾಸ್ತಿ ಬೇಕು. ಇದೆಲ್ಲ ಚೆನ್ನಾಗಿ ಸಿಡಿದ ನಂತರ ಸ್ವಲ್ಪ ಇಂಗು ಹಾಕಿ, ಇಂಗೆಲ್ಲ ಚೆನ್ನಾಗಿ ಎಣ್ಣೆಯಲ್ಲೇ ಬೆರೆತು ಘಮ ಹೊರಗೆ ಬಂದಾದಮೇಲೆ ಹಸಿರು ಮೆಣಸಿನ್ಕಾಯಿ ಉದ್ದುದ್ದು ಕಟ್ ಮಾಡಿರೋದು ಇದನ್ನು ಹಾಕಿ, ಇದೆಲ್ಲ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಿ ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಳೋವರೆಗೂ ಇದನ್ನು ಚೆನ್ನಾಗಿ ಬೇಯಿಸ್ಬಿಟ್ಟು ನಂತರ ನಾನಿಲ್ಲಿ ಒಂದು ಎಂಟರಿಂದ ಹತ್ತು ಟೊಮೊಟೊನ ಕಟ್ ಮಾಡ್ಕೊಂಡಿದ್ದೆ. ಒಂದು ತಟ್ಟೆ ತುಂಬ ಆಗಿತ್ತು. ಆ ಟೊಮೊಟೊ ಹಣ್ಣನ್ನು ಈ ಎಣ್ಣೆಯಲ್ಲಿ ಕಡಾಯಲ್ಲಿ ಹಾಕ್ತಾಯಿದ್ದೀನಿ. ಟೊಮೊಟೊ ಹಣ್ಣು ಮೆತ್ತಗಿರಬೇಕು, ಪಲ್ಯ ಭಾಳ ರುಚಿಯಾಗಿ ಬರುತ್ತೆ. ಮೆತ್ತಗಿನ ಟೊಮೊಟೊ ಹಣ್ಣು ಮತ್ತು ಕೆಂಪಗಿರೋ ಟೊಮೊಟೊ ಹಣ್ಣು ನೋಡಿ ತೊಗೊಳ್ಳಿ. ಕಾಯಿ ಟೊಮೊಟೊ ಆಗಿದ್ದರೆ ಈ ಪಲ್ಯ ರುಚಿ ಬರೋಲ್ಲ, ಹಾಗಾಗಿ ಹೇಳ್ತಾಯಿದ್ದೀನಿ ನೋಡಿ. ಎಣ್ಣೆಯಲ್ಲಿ ಚೆನ್ನಾಗಿ ಹೊಂದ್ಕೊಳೋವರೆಗೂ ಸೌಟಿಂದ ಚೆನ್ನಾಗಿ ಕಲಿಸ್ತಾ ಬನ್ನಿ. ಎಣ್ಣೆಯಲ್ಲಿ ಚೆನ್ನಾಗಿ ಹೊಂದ್ಕೊಂಡಾದಮೇಲೆ ಇದಕ್ಕೆ ಬೇಕಾಗಿರೋ ಎಲ್ಲ ಪದಾರ್ಥಗಳನ್ನು ಹಾಕ್ತಾ ಬರಬೇಕು. ಪಲ್ಯಗಳು ಮಾಡುವಾಗ ಆ್ಯಸ್ ಯೂಶಲ್ಲು ನಾವು ಅರಿಶಿಣ ಪುಡಿ, ಖಾರದ ಪುಡಿ ಮತ್ತು ಉಪ್ಪು ಬೆರೆಸ್ತೀವಿ. ಇವನ್ನೆಲ್ಲವನ್ನೂ ಹಾಕೋದ್ರ ಜೊತೆಗೆ ಸ್ವಲ್ಪ ಸಕ್ಕರೆನೂ ಹಾಕಿ, ಮತ್ತು ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ ಹಾಕಿದ್ದೀನಿ, ಅದೇ ಇದಕ್ಕೆ ತುಂಬ ರುಚಿ ಕೊಟ್ಟಿರೋದು. ಅದು ಏನು ಅಂದರೆ ಒಂದು ಕಾಲು ಸ್ಪೂನಷ್ಟಕ್ಕಿಂತ ಕಡಿಮೆ ಸಾಸಿವೆ, ಅದಕ್ಕಿನ್ನೂ ಕಡಿಮೆ ಮೆಂತ್ಯಕಾಳು, ಇವೆರಡನ್ನೂ ಡ್ರೈ ರೋಸ್ಟ್ ಮಾಡಿ ಪೌಡ್ರ್ ಮಾಡಿ ಈ ಪಲ್ಯಕ್ಕೆ ಹಾಕಿದ್ದೀನಿ. ಹಾಗಾಗಿ ಇದು ತುಂಬ ರುಚಿ ಕೊಡುತ್ತೆ. ಸ್ವಲ್ಪ ಸಾಂಬಾರು ಪೌಡ್ರನ್ನು ಹಾಕಿ ರುಚಿ ಬರುತ್ತೆ. ಇದು ಒಂದು ಮೂರಿಂದ ನಾಲ್ಕು ದಿನದವರೆಗೂ ಹಾಳಾಗೋದಿಲ್ಲ. ಇದಕ್ಕೆ ನೀರು ಹಾಕಿರೋದೇ ಮಾಡಿರೋದ್ರಿಂದ ಇದು ಮೂರ್ನಾಲ್ಕು ದಿವಸದ ಮಟ್ಟಿಗೆ ಹಾಳಾಗಲ್ಲ, ಚೆನ್ನಾಗಿ ಬರುತ್ತೆ, ಕೆಡೋದಿಲ್ಲ. ಮತ್ತು ಇದನ್ನು ಚಪಾತಿ ಜೊತೆ, ದೋಸೆ ಜೊತೆಗೆ ತಿನ್ನೋಕೆ ಚೆನ್ನಾಗಿರುತ್ತೆ. ನಾ ಹೇಳಿದ್ನೆಲ್ಲ, ಇದೇ ಅದು ಪೌಡ್ರು. ಸಾಸಿವೆ ಮತ್ತು ಮೆಂತ್ಯಕಾಳು ಡ್ರೈ ರೋಸ್ಟ್ ಮಾಡಿ ಸ್ವಲ್ಪ ಹಾಕಬೇಕು, ಕಹಿ ಬರುತ್ತೆ. ಸಾಸಿವೆನೂ ಕಹಿ, ಮೆಂತ್ಯಕಾಳು ಕಹಿ ಇರೋದ್ರಿಂದ ಸ್ವಲ್ಪ ಅಂದರೆ ಒಂದು ಹಾಫ್ ಸ್ಪೂನ್ಕಿಂತ ಕಡಿಮೆ ಆ ಪೌಡ್ರನ್ನ ಹಾಕಿ ನೋಡಿ, ಭಾಳ ರುಚಿ ಬರುತ್ತೆ ಟೊಮೊಟೊ ಪಲ್ಯ.
ಈ ಎಲ್ಲ ಇಂಗ್ರೀಡಿಯೆಂಟ್ಗಳ ಜೊತೆಗೆ ಸ್ವಲ್ಪ ಸಾಂಬಾರು ಪೌಡ್ರನ್ನು ಹಾಕಿ ರುಚಿ ಕೊಡುತ್ತೆ. ಸಕ್ಕರೆ ಅಂತೂ ಮಿಸ್ ಮಾಡಲೇಬೇಡಿ, ಯಾಕಂದರೆ ಟೊಮೊಟೊ ಹುಳಿ ಇರೋದ್ರಿಂದ ನಾವು ಸಕ್ಕರೆನ ಇದಕ್ಕೆ ಸೇರಿಸಲೇಬೇಕು. ಸಕ್ಕರೆ ಸೇರಿಸೋದ್ರಿಂದ ಹುಳಿಗೂ ಮತ್ತು ಸಕ್ಕರೆಗೂ ತುಂಬ ಹೊಂದಾಣಿಕೆ, ಅದರದ್ದು ಸ್ಪೆಷಲ್ ರುಚಿನೇ ಇರುತ್ತೆ. ಹಾಗಾಗಿ ಸಕ್ಕರೆನೂ ಮಿಸ್ ಮಾಡದೆ ಹಾಕಿ. ಈ ಎಲ್ಲ ಮಸಾಲೆ ಪದಾರ್ಥಗಳನ್ನ ಹಾಕಿದ ನಂತರ ಮತ್ತೊಮ್ಮೆ ಎಲ್ಲ ಚೆನ್ನಾಗಿ ಸೌಟಿಂದ ಕೈಯಾಡಿಸಿ ಒಂದು ಹದಿನೈದು ನಿಮಿಷ ಬೇಕು ಇದು ಬೇಯೋದಕ್ಕೆ. ಮೆತ್ತಗೆ ಬೇಯಬೇಕು ಅಂದರೆ ಇದಕ್ಕೊಂದು ಮುಚ್ಚಳ ಮುಚ್ಚಿಬಿಟ್ಟು ಒಂದು ಹದಿನೈದು ನಿಮಿಷದವರೆಗೂ ಇದನ್ನು ಚೆನ್ನಾಗಿ ಬೇಯಿಸ್ಬಿಡಿ. ಅದಾದ ನಂತರ ಅನ್ನದ ಜೊತೆಗೆ ತುಪ್ಪ ಹಾಕ್ಕೊಂಬಿಟ್ಟು ತಿಂದ್ಬಿಟ್ರೆ ತುಂಬ ರುಚಿಯಾಗಿರುತ್ತೆ. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ, ಹದಿನೈದು ನಿಮಿಷದ ನಂತರ ನಾನು ಇದನ್ನು ಮುಚ್ಚಳ ತೆಗೆದೆ. ಇದು ಎಣ್ಣೆ ಎಲ್ಲ ಹೊರಗೆ ಬಿಟ್ಕೊಂಡು ನೀರಿನಂಶ ಎಲ್ಲ ಬಿಟ್ಟಿತ್ತು ಟೊಮೊಟೊ ಪಲ್ಯ. ಇದು ಇಷ್ಟು ಬೆಂದರೆ ಸಾಕು. ಇದಕ್ಕಿಂತ ಮೆತ್ತಗೆ ನಿಮಗೆ ಬೇಕು ಅಂದರೆ ಇನ್ನೂ ಒಂದು ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಹೆಚ್ಚಿಗೆ ಬೇಯಿಸ್ಕೋಬೇ ಬೇಕು ಅನಿಸಿದರೆ ಬೇಯಿಸ್ಕೋಬೋದು. ಟೊಮೊಟೊ ಬಾಯಿಗೆಲ್ಲ ಸಿಕ್ಕರೆ ಅನ್ನದ ಜೊತೆಗೆ ಚೆನ್ನಾಗಿರುತ್ತೆ. ತೀರ ಮೆತ್ತಗೆ ಬೆಂದುಬಿಟ್ರೆ ತಿನ್ನೋಕ್ಕೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಈ ರೀತಿ ಇಷ್ಟ ಆದರೆ ಸಾಕು ಅನಿಸುತ್ತೆ ಇದು. ನನ್ನ ದೊಡ್ಡ ಮಗನಿಗೆ ಇದು ತುಂಬ ಇಷ್ಟ. ಅವನು ಇವತ್ತು ಡ್ಯೂಟಿಗೆ ಹೊರಟಿದ್ದ, ವೀಕೆಂಡ್ ಅಂತ ಬಂದಿದ್ದ. ಡ್ಯೂಟಿ ಮುಗಿಸ್ಕೊಂಡು ವಾರಕ್ಕೊಂದು ಸಲ, ಹದಿನೈದು ದಿವ್ಸಕ್ಕೊಂದು ಸಲ ಬರ್ತಿರ್ತಾನೆ. ಬಂದಾಗ ಈ ಥರ ಅವನಿಗೇನು ಬೇಕೋ ಅದನ್ನ ಕೇಳಿ ಮಾಡಿಸ್ಕೊಂಡು ಊಟ ಮಾಡ್ತಾನೆ. ಅವನು ಬಾಕ್ಸಿಗೂ ತೊಗೊಂಡೋಗೋಕ್ಕೆ ಜಾಸ್ತಿನೇ ಮಾಡಿರಮ್ಮ ಅಂತ ಹೇಳಿದ್ದ. ಹಾಗಾಗಿ ಅವನಿಗೆ ಊಟಕ್ಕೂ ಮತ್ತು ಅವನ ಬಾಕ್ಸಿಗೆ ತೊಗೊಂಡೋಗೋಕ್ಕೂ ಅಂತ ಕುಕ್ಕರಲ್ಲಿ ರೈಸ್ ಮಾಡಿ, ಸ್ವಲ್ಪ ಇದಕ್ಕೆ ರೈಸು ಮೆತ್ತಗಿರಬೇಕು, ಭಾಳ ರುಚಿ ಕೊಡುತ್ತೆ ಟೊಮೊಟೊ ಪಲ್ಯ. ತುಪ್ಪ ಹಾಕ್ಕೊಂಡ್ಬಿಟ್ಟು ಟೊಮೊಟೊ ಪಲ್ಯ ಹಾಕಿ ಊಟ ಮಾಡಿಬಿಟ್ರೆ ಭಾಳ ಚೆನ್ನಾಗಿರುತ್ತೆ. ಅವನಿಗಿದು ಇಷ್ಟ. ಈಗ ಅದನ್ನು ಅವನಿಗೆ ಬಡಿಸ್ಕೊಟ್ಟು, ಅವನಿಗೆ ಬಾಕ್ಸ್ ಕೊಟ್ಟು ನಾನು ನನ್ನ ಕೆಲಸದಲ್ಲಿ ತೊಡಗಿದೆ. ಹೀಗೆ ಪ್ಲೀಸ್ ನನ್ನ ವೀಡಿಯೋಗಳನ್ನೆಲ್ಲ ಪೂರ್ತಿ ನೋಡಿ ಎಲ್ಲರೂ. ದಯವಿಟ್ಟು ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಹೇಳಿ ಪ್ಲೀಸ್, ನಾನು ಅದನ್ನು ತಿದ್ಕೋತೀನಿ. ನಾನು ಮಾತಾಡೋ ರೀತಿಯಲ್ಲಾಗಲಿ ಅಥವಾ ನನ್ನ ವೀಡಿಯೋಸ್ಗಳಾಗಲಿ ಏನಾದರೂ ಚೇಂಜಸ್ ಬೇಕು ಅಂದರೆ ನೀವು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ಹೆಚ್ಚು ಹೆಚ್ಚಿನ ವೀಡಿಯೋಗಳ್ನ ನಾನು ಮಾಡೋದಕ್ಕೆ ಪ್ರೋತ್ಸಾಹ ಬರುತ್ತೆ ನನಗೆ. ದಯವಿಟ್ಟು ಮನೆಯಲ್ಲಿರೋ ಹೆಣ್ಮಕ್ಳು ಏನಾದರೂ ಒಂದು ಮಾಡ್ತಿದ್ದೀವಿ ಅಂತ ಅನ್ನಿಸ್ದಾಗ ಅದಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು. ಪೂರ್ತಿ ವಿಡಿಯೋಗಳು ನೋಡಿ, ಮಿಸ್ಟೇಕ್ಸ್ ಇದ್ದರೆ ತಿಳಿಸಿ, ನಿಮಗೆ ಯಾವ ಥರ ವಿಡಿಯೋ ಬೇಕಂದ್ರೂ ತಿಳಿಸಿ, ನಾನು ಆ ರೀತಿ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿ, ಟೊಮೊಟೊ ಪಲ್ಯ, ಟೊಮೊಟೊ ಗೊಜ್ಜು ರೆಡಿ ಆಯಿತು. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.